ಈ ಮಠದಲ್ಲಿ ಜಾತಿ ಪಂಥ ಯಾವ ಭೇದವೂ ಇಲ್ಲ. ಎಲ್ಲರೂ ಕೂಡ ಮನುಷ್ಯ ಮನುಷ್ಯ ಜನ್ಮ ಅಂದರೆ ಒಂದೇ ಅನ್ನುವಂಥ ನಮ್ಮ ಗುರುಗಳ ಬೋಧೆ ಅದು.
ಅದ್ದೂರಿಯಾಗಿ ಜರುಗಿದ ರಥೋತ್ಸವ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಜಾತಿ ಮತ ಭೇದ ಭಾವವಿಲ್ಲದ ಆಶ್ರಮ ಇದು. ಉತ್ತರ ಕನ್ನಡದ ಹಳಿಯಾಳ ತಾಲೂಕಿನ ಶ್ರೀ ಕ್ಷೇತ್ರ ಕಂಚನಹಳ್ಳಿ ಗ್ರಾಮದ ಶ್ರೀ ಗುರು ನಿತ್ಯಾನಂದ ಆಶ್ರಮದಲ್ಲಿ ಶ್ರೀ ಸದ್ಗುರು ನಿತ್ಯಾನಂದ ಮಹಾಸ್ವಾಮೀಜಿರವರ ಮೂವತ್ತೊಂಬತ್ತನೆಯ ಪುಣ್ಯಾರ್ಧನೆ ಮಹೋತ್ಸವ ಹಾಗೂ ನಲವತ್ನಾಲ್ಕನೇ ವೇದಾಂತ ಮಹಾಸಭಾದ ಜಾತ್ರಾ ಅಂಗವಾಗಿ ವಿಶೇಷವಾಗಿ ಐದು ದಿನಗಳ ಕಾಲ ಪೂಜೆ, ಭಜನೆ, ಧಾರ್ಮಿಕ ಕಾರ್ಯಕ್ರಮಗಳನ್ನು ನಡೆದವು. ದಿನಾಂಕ ಇಪ್ಪತ್ತರಂದು ಶ್ರೀಗಳ ಪಲ್ಲಕ್ಕಿ ಉತ್ಸವ ಮತ್ತು ರಥೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಆಶ್ರಮಕ್ಕೆ ಕೇವಲ ಸ್ಥಳೀಯರು ಅಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಜನರು ಸೇರಿದಂತೆ ಗೋವಾ, ಮಹಾರಾಷ್ಟ್ರ, ಇತರೆ ರಾಜ್ಯಗಳಿಂದ ಈ ಆಶ್ರಮಕ್ಕೆ ಬಂದು ತಮ್ಮ ಸೇವೆಯನ್ನ ಸಲ್ಲಿಸುತ್ತಾರೆ. ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತರ ಸಹಾಯ ಸಹಕಾರದಿಂದ ಅದ್ದೂರಿಯಾಗಿ ಪಲ್ಲಕ್ಕಿ ಉತ್ಸವದಲ್ಲಿ ಮಂಗಳವಾದ್ಯ, ಕುಂಭಮೇಳ, ಡೊಳ್ಳು, ವೀರಗಾಸೆ ಜೊತೆಗೆ ಪಲ್ಲಕ್ಕಿ ಉತ್ಸವ ಮತ್ತು ಶ್ರೀ ಸದ್ಗುರು ನಿತ್ಯಾನಂದ ಮಹಾಸ್ವಾಮೀಜಿರವರ ರಥೋತ್ಸವವು ಜರುಗಿತು. ನೋಡೋಣ ಬನ್ನಿ ಕಂಚನಹಳ್ಳಿ ಗ್ರಾಮದ ಜಾತ್ರೆ.
ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಅದ್ವೈತ ಸಂಪ್ರದಾಯದ ಮಠ ಇದು. ಈ ಮಠ ಆಗಿ ನಲವತ್ತ ಮೂರು ವರ್ಷ ಆಗಿದೆ. ಇಲ್ಲಿ ಹತ್ತೊಂಬತ್ತು ನೂರ ಎಂಬತ್ತನೇ ಇಸವಿಲಿ ಇಲ್ಲಿ ಸ್ಥಾಪನೆ ಆಗಿದೆ ಮಠ. ನಮ್ಮ ಗುರುಗಳಾದಂಥ ನಿರ್ ನಿತ್ಯಾನಂದ ಸ್ವಾಮಿಗಳು ಹುಬ್ಬಳ್ಳಿಯಲ್ಲೇ ಮೂವತ್ತು ನಲವತ್ತು ವರ್ಷ ಕಾಲವನ್ನು ಕಳೆದಿದ್ದಾರೆ. ಆಮೇಲೆ ಈ ಭಾಗದ ಭಕ್ತರು ಕೆ ಕೆ ಹಳ್ಳಿ, ಬೆಳವಟಗಿ, ಮುರುಕವಾಡ, ಹಳ್ಯಾಳದ ತಾಲೂಕಿನಲ್ಲಿ ಏನು ಭಕ್ತರಿದ್ದರು, ಅವರು ಬಂದು ಭಾಳ ಬೇಡ್ಕೊಂಡ್ರಲ್ಲಿ ನಿತ್ಯಾನಂದ ಸ್ವಾಮಿಯವರಿಗೆ, ನಮ್ಮಲ್ಲಿ ಒಂದು ಮಠ ಆಗಬೇಕು ಅಂತೇಳಿ ಬೇಡ್ಕೊಂಡಾಗ ಅವರು ಒಪ್ಪಿಗೆ ಕೊಟ್ಟು ಹತ್ತೊಂಬತ್ತು ನೂರ ಎಂಬತ್ತನೇ ಇಸವಿಲಿ ಇಲ್ಲಿ ಸ್ಥಾಪನೆ ಆಯಿತು ಮಠ.
ಅಲ್ಲಿಂದ ಇಲ್ಲಿವರೆಗೂ ಕೂಡ ಅನೇಕ ಧಾರ್ಮಿಕ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ವರ್ಷ ಪ್ರತಿ ವರ್ಷವೂ ವೇದಾಂತ ಪರಿಷತ್ತು ಕರೆಸ್ತೀವಿ ನಾವು. ಆಮೇಲೆ ನಮ್ಮ ಸದ್ಗುರುಗಳ ಏನು ಪುಣ್ಯಾರಾಧನೆ ಕೂಡ ಅದರ ಜೊತೆಯಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಹಲವಾರು ಭಕ್ತರು ಈ ಮಠಕ್ಕೆ ಬಹಳ ಸಹಾಯ, ಧನ ಸಹಾಯ ಎಲ್ಲವನ್ನು ಕೊಡ್ತಾ ಇದ್ದಾರೆ ಇಲ್ಲಿ. ಅದಕ್ಕಾಗಿ ಅದ್ವೈತ ಸಂಪ್ರದಾಯ ಇಲ್ಲಿ ಇದ್ದಿದ್ದಿಲ್ಲ ಮೊದಲು, ಈಗ ಎಲ್ಲರೂ ಕೂಡ ಅದನ್ನು ಆಚರಣೆ ಮಾಡ್ತಾರೆ. ಸಿದ್ಧಾರೂಢ ಸ್ವಾಮಿಯವರ ಓಂ ನಮಃ ಶಿವಾಯ ಅನ್ನುವಂಥ ಇದು ಮಹಾಮಂತ್ರ, ಶಿವನ ಮಂತ್ರ. ಇದು ಅನಾದಿ ಕಾಲದಿಂದಲೂ ಬಂದಂಥ ಮಂತ್ರ. ಅದನ್ನು ಸಿದ್ಧಾರೂಢರು ಎಲ್ಲರಿಗೂ ಕೂಡ ಬೋಧೆಯನ್ನು ಮಾಡಿದರು. ಅದರಂತೆ ಈ ಭಾಗದ ಜನರು ಕೂಡ ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರವನ್ನು ಉಚ್ಚಾರ ಮಾಡುತ್ತಾ ಇಲ್ಲಿ ಸೇವೆಯನ್ನು ಮಾಡ್ತಾರೆ. ಎಲ್ಲರೂ ಕೂಡ ತನ್ನ ತನುವಿನಿಂದಲೂ ಸೇವೆಯನ್ನು ಮಾಡ್ತಾರೆ, ವಾಣಿಯಿಂದಲೂ ಮಾಡ್ತಾರೆ, ಮನಸ್ಸಿಂದಲೂ ಕೂಡ ನಮ್ಮ ಈ ಭಾಗದ ಜನ ಬಹಳ ಒಂದು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಟುಕೊಂಡಿದ್ದಾರೆ. ಹೀಗೆ ಸಾವಿರಾರು ಜನ ಬಂದು ಸೇರ್ತಾರೆ ಇಲ್ಲಿ. ದೇವಿ ಪುರಾಣವನ್ನು ಆಚರಣೆ ಮಾಡ್ತೀವಿ. ಆಗಲೂ ಕೂಡ ಒಂಬತ್ತು ಒಂಬತ್ತು ದಿವಸ ಬಹಳ ಭಕ್ತಾದಿಗಳು ಬರ್ತಾ ಇರ್ತಾರೆ ಇಲ್ಲಿ. ಇಲ್ಲಿ ಅನ್ನದಾಸೋಹ ಕೂಡ ಕಾಯಂ ದಿನಂಪ್ರತಿ ಅನ್ನದಾಸೋಹ ಇದೆ. ಇಲ್ಲಿ ಹಾಸ್ಟೆಲ್ ಹುಡುಗರು ಇದ್ದಾರೆ, ಹೈಸ್ಕೂಲ್ ಇದೆ. ಎಲ್ಲವನ್ನು ಈ ಮಠದ ಸ್ವಾಮಿಗಳು, ಭಕ್ತಾದಿಗಳು ಎಲ್ಲರೂ ಕೂಡಿ ಇದನ್ನು ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೊಂಟಿದ್ದಾರೆ. ಅದಕ್ಕೆ ಜ್ಞಾನದಾಸೋಹ, ಆಮೇಲೆ ಅನ್ನದಾಸೋಹ, ವಿದ್ಯಾದಾಸೋಹ, ಹೀಗೆ ತ್ರಿವಿಧವಾದಂಥ ದಾಸೋಹವನ್ನು ಇಲ್ಲಿ ನಡೆಸ್ತಾ ಇದ್ದೀವಿ ನಾವೆಲ್ಲರೂ ಸೇರಿ. ಅದಕ್ಕೆ ನಮ್ಮ ಈ ಭಾಗದ ಬಿ ಜೆ ಪಿಯ ಪ್ರಮುಖರಾಗಿರತಕ್ಕಂಥ ಸುನಿಲ್ ಹೆಗಡೆಯವರು ಅವರು ಕೂಡ ಮೊದಲಿಂದಲೇ ಇಲ್ಲಿ ನಡ್ಕೊಳ್ತಿದ್ದಾರೆ. ಅವರು ಸಹ ನಮ್ಮ ಮಠಕ್ಕೆ ಭಾಳ ಸಹಾಯ ಮಾಡ್ತಾರೆ, ಧನ ಸಹಾಯ ಮಾಡ್ತಾರೆ. ಹೀಗೆ ಅವರ ಜೊತೆಲಿದ್ದಂಥವರು ಅವರು ಕೂಡ ಇಲ್ಲಿ ಬರ್ತಾ ಇರ್ತಾರೆ. ಹಾಗೆ ಇದು ಸಾರ್ವಜನಿಕವಾಗಿರುತ್ತೆ ಮಠ. ಆಮೇಲೆ ಈ ಮಠದಲ್ಲಿ ಜಾತಿ ಪಂಥ ಯಾವ ಭೇದವೂ ಇಲ್ಲ. ಎಲ್ಲರೂ ಕೂಡ ಮನುಷ್ಯ ಮನುಷ್ಯ ಜನ್ಮ ಅಂದರೆ ಒಂದೇ ಅನ್ನುವಂಥ ನಮ್ಮ ಗುರುಗಳ ಬೋಧೆ ಅದು. ಯಾವುದೇ ಜಾತಿ ಬರಲಿ, ಯಾವುದೇ ವರ್ಣ ಬರಲಿ, ಯಾವುದು ಬಂದರೂ ಕೂಡ ನಾವು ಸ್ವಾಗತ ಮಾಡ್ತೇವೆ. ಅದಕ್ಕೆ ಈ ಮಠದಲ್ಲಿ ಭೇದ ಭಾವ ಅನ್ನುವಂಥದ್ದು ಯಾವಾಗಲೂ ಇಲ್ಲ, ಇನ್ನು ಮುಂದೆ ಕೂಡ ಅದು ಇರುವುದಿಲ್ಲ. ಸಿದ್ಧಾರೂಢ ಸ್ವಾಮಿಯ ಆಜ್ಞೆಯಂತೆ ಈ ಮಠ ಬಹಳ ಸುಂದರವಾಗಿ, ಚೆನ್ನಾಗಿ, ವ್ಯವಸ್ಥಿತವಾಗಿ ನಡೀತಾ ಇದೆ. ಆದ್ದರಿಂದ ಎಲ್ಲರೂ ಕೂಡ ಇದಕ್ಕೆ ಸಹಾಯ ಎಲ್ಲರೂ ಕೂಡ ಮಾಡ್ತಿದ್ದಾರೆ ಅಂಥೇಳಿ ನಮ್ಮ ಅಭಿಪ್ರಾಯ.
ಜಾತ್ರೆ ದಿನದಂದು ಯಾವ ಕಾರ್ಯಕ್ರಮ ನಡೀತಾವೆ ಸರ್ ವಿಶೇಷವಾಗಿ?
ಜಾತ್ರೆ ದಿವಸದಲ್ಲಿ ವಿಶೇಷವಾಗಿ ಇಲ್ಲಿ ವೇದಾಂತ ವೇದಾಂತ ಸಭೆ ಇರ್ತದೆ. ವೇದಾಂತ ಸಭೆಗೆ ಬಹಳ ಸ್ವಾಮಿಗಳು ಬರ್ತಾರೆ ಬೇರೆ ಬೇರೆ ಕಡೆಯಿಂದ. ಹಾಗೆ ಇಂಚಲದ ಶಿವಾನಂದ ಭಾರತಿ ಸ್ವಾಮಿಗಳು ನಮ್ಮ ವೇ ಸಿದ್ಧಾರೂಢ ಸಂಪ್ರದಾಯದ ಮುಖ್ಯ ಸ್ವಾಮೀಜಿಯವರು. ಅವರು ಕೂಡ ಬಂದು ಒಂದೆರಡು ದಿವಸ ಇದ್ದು ಇಲ್ಲಿ ಎಲ್ಲರಿಗೂ ಉಪದೇಶ ಮಾಡಿ ಹೋಗ್ತಾರೆ. ಅದರಂತೆ ಎಲ್ಲರೂ ಕೂಡ ಸ್ವಾಮೀಜಿಯವರು ಒಂದು ಹದಿನೈದು ಇಪ್ಪತ್ತು ಸ್ವಾಮಿಗಳು ಬರ್ತಾರೆ ಇಲ್ಲಿ. ಅವರೆಲ್ಲರೂ ಕೂಡ ಇಲ್ಲಿ ವೇದಾಂತದ ಧರ್ಮವನ್ನು ತಿಳಿಸ್ತಾರೆ. ಈ ನಮ್ಮ ಮಠ ಅಂತಂದರೆ ಇದು ಅನಾದಿ ಕಾಲದಿಂದ ಬಂದಂಥ ಸಂಪ್ರದಾಯ ಏನಿದೆ ಅದನ್ನೇ ನಾವು ಆಚರಣೆ ಮಾಡ್ತಿರ್ತೀವಿ. ಬೆಳಿಗ್ಗೆ ಪೂಜೆ ಇರ್ತದೆ, ಅಭಿಷೇಕ ಇರ್ತದೆ, ಆಮೇಲೆ ಮಂತ್ರಾದಿ ಉಚ್ಚಾರ ಇರ್ತದೆ. ಐದು ದಿವಸ ಐದು ದಿವಸ ಕೂಡ ವೀಣೆಯನ್ನು ಕೆಳಗೆ ಇಳಿಸದೆ ಓಂ ನಮಃ ಶಿವಾಯ ಅನ್ನುವಂಥ ನಾಮಸ್ಮರಣೆಯನ್ನು ಐದು ದಿವಸ ಅಹೋರಾತ್ರಿ ಇಲ್ಲಿ ಮಾಡ್ತಾರೆ. ಅದೊಂದು ವಿಶೇಷ. ಹಾಗೆ ಎಲ್ಲರೂ ಕೂಡ ಬಂದು ಈ ಬೆಳಿಗ್ಗೆ ಪೂಜೆ ಪುನಸ್ಕಾರಕ್ಕೆ ಬಹಳ ಜನ ಕೂಡಿರ್ತಾರೆ. ದಿವಸ ಅಭಿಷೇಕವನ್ನು ಕೂಡ ಆ ದೇವರಿಗೆ ಮಾಡ್ತಾರೆ. ಹಾಗೆ ಈ ಅನಾದಿ ಕಾಲದಿಂದ ಬಂದಂಥ ಏನು ಸಂಪ್ರದಾಯ ಇದೆ ಅದನ್ನೇ ಕೂಡ ನಾವು ಕೂಡ ಇಲ್ಲಿ ಆಚರಣೆಯನ್ನು ಮಾಡ್ತಿದ್ವಿ. ಅದಕ್ಕಾಗಿ ಎಲ್ಲ ಧಾರ್ಮಿಕ ಚಟುವಟಿಕೆಗಳು ಎಲ್ಲವೂ ಕೂಡ ನಡೀತದೆ.
ಶ್ರೀ ಸದ್ಗುರು ನಿತ್ಯಾನಂದ ಅಪ್ಪಾಜಿಯವರು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಈ ಮಠವನ್ನು ಸ್ಥಾಪನೆ ಮಾಡಿದರು. ಅವರು ಆದ ನಂತರ ಎಂಬತ್ತೈದರಲ್ಲಿ ಅವರು ಶಿವಾಧೀನರಾದರು. ಅಂದಿನಿಂದ ಇಂದಿನವರೆಗೂ ಅವರ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಹಾಗೂ ವೇದಾಂತ ಮಹಾಸಭೆಯನ್ನು ನಾವು ಆಚರಣೆ ಮಾಡ್ಕೊತ ಬಂದಿದ್ದೇವೆ. ಎಲ್ಲ ಭಕ್ತರು ಸೇರಿ ವಿಜೃಂಭಣೆಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಜರುಗ್ತಾ ಇದೆ. ಮತ್ತು ಈ ವರ್ಷವೂ ಸದ್ಗುರು ನಿತ್ಯಾನಂದ ಮಹಾಪ್ಪಾಜಿಯವರ ಇದರಲ್ಲಿ ಒಂದು ಮಹಾದ್ವಾರ ಬಾಗಿಲವನ್ನು ಸುಸಜ್ಜಿತವಾಗಿ ಕಟ್ಟಿದ್ದೇವೆ. ಹಾಗೂ ಭಕ್ತರು ಕೂಡ ತಮ್ಮ ಸೇವೆಯನ್ನು ಇದಕ್ಕೆ ಗೋಪುರಕ್ಕೆ ಸಹಾಯ ಮಾಡಿದ್ದಾರೆ. ಹೀಗೆ ನಮ್ಮ ಮಠದ ವತಿಯಿಂದ ಶಾಲೆ, ಬಿ ಸಿ ಎಮ್ ಹಾಸ್ಟೆಲು ಹೀಗೆ ಯಾವಾಗಲೂ ನಿರಂತರ ದಾಸೋಹ ಇರ್ತದೆ ಮಠದಲ್ಲಿ. ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣವನ್ನು ಕೂಡ ಕೊಡ್ತಾ ಇದ್ದೇವೆ. ಯಾರೂ ಹಸಿದು ಬರಲಿ, ಅವರಿಗೆಲ್ಲ ಅನ್ನ ಇದೆ, ವಿದ್ಯಾದಾನ ಇದೆ, ಜ್ಞಾನ ದಾಸೋಹ ಇದೆ. ಹೀಗೆ ಈ ಕಾರ್ಯಕ್ರಮವು ನಡೀತಾ ಇದೆ. ಭಕ್ತರ ಸದಿಚ್ಛೆ ಮೇರೆಗೆ ಇದೆಲ್ಲ ಕಾರ್ಯಕ್ರಮಗಳು ಅವಿರತವಾಗಿ ನಡೀತಾ ಇದ್ದಾವೆ. ಆ ಸಿದ್ಧಾರೂಢರು ಎಲ್ಲ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ ಮತ್ತು ಎಲ್ಲ ಭಕ್ತರು ಸೇರಿ ವಿಜೃಂಭಣೆಯಿಂದ ಪ್ರತಿ ವರ್ಷ ಈ ವರ್ಷವೂ ಕೂಡ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹಾಗೂ ಎಲ್ಲ ಸದ್ಭಕ್ತರುಗಳು ಆ ಸಿದ್ಧಾರೂಢ ಸ್ವಾಮಿಯು ಹಾಗೂ ನಿತ್ಯಾನಂದ ಅಪ್ಪಾಜಿಯವರು ಎಲ್ಲರಿಗೂ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತೇನೆ.
ಓಂ ಚಿದಂಬರ ಮಠಾಧೀಶಂ ಸಿದ್ಧಾರೂಢೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯದಂಗಿರಿ ಕಮಲದಂದಂ ತಾಪತ್ರಯ ನಿವಾರಣಂ ಶಾಂತೈಕ್ಯಪದಂ ದೇವಂ ಸಿದ್ಧಾರೂಢಂ ಅಹಂ ಭಜೆ. ಪ್ರಾತಸ್ಮರಣೀಯ ಪರಮಪೂಜ್ಯ ಪಾವನ ಮೂರ್ತಿಗಳು, ಸರ್ವಜ್ಞನು ಸರ್ವೋತ್ತಮನು ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಭಗವಾನ್ ಶಿವಾವತಾರಿ ಸಿದ್ಧಾರೂಢ ಮಹಾಸ್ವಾಮಿಗಳವರ ಸ್ಥಿತಪ್ರಜ್ಞ ಮೌನಿಗೆ ಗುರುನಾಥಾರೂಢರ ಬ್ರಹ್ಮಶ್ರೀ ಬ್ರಹ್ಮಲೀನ ಕರ್ತೃ ನಿತ್ಯಾನಂದ ಅಜ್ಜನವರ ಕರ್ತೃಗದ್ದಿಗೆಗೆ ಭಕ್ತಿ ನಮನಗಳು ಸಮರ್ಪಣೆ ಮಾಡಿ ಶ್ರೀ ಗುರು ನಿತ್ಯಾನಂದ ಆಶ್ರಮ ಖುರ್ದ ಕಂಚನಹಳ್ಳಿ ಹಳಿಯಾಳ ತಾಲೂಕಿನ ಉತ್ತರ ಕನ್ನಡ ಜಿಲ್ಲೆಯ ಶ್ರೀ ಸದ್ಗುರು ನಿತ್ಯಾನಂದ ಆಶ್ರಮ ಸದ್ಗುರು ನಿತ್ಯಾನಂದ ಮಹಾಸ್ವಾಮಿಗಳವರ ಮೂವತ್ತೊಂಬತ್ತನೇ ಪುಣ್ಯಾರಾಧನೆ ಮಹೋತ್ಸವ ಹಾಗೂ ನಲವತ್ತ್ನಾಲ್ಕನೇ ವೇದಾಂತ ಮಹಾಸಭೆ. ಈ ಕಾರ್ಯಕ್ರಮದ ಸರ್ವ ಕಾರ್ಯಕ್ರಮಗಳ ಶ್ರೀಮಠದ ಪೀಠಾಧಿಪತಿಗಳು ಶ್ರೋತ್ರಿಯ ಬ್ರಹ್ಮ ಸದ್ಗುರು ಮಾತೃ ಹೃದಯದ ಮಹಾತ್ಮರು ಆಗಿರುವ ಪೂಜ್ಯ ಗುರುಗಳಾಗಿರುವ ಸದ್ಗುರು ಸುಬ್ರಹ್ಮಣ್ಯಂ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಶತಶರವಾಗಿಸಿ ಬ್ರಹ್ಮ ವೇದಿಕೆ ಮೇಲೆ ಅನೇಕ ಜನ ಮಹಾತ್ಮರು ಬ್ರಹ್ಮಜ್ಞಾನಿಗಳು ಬಂದು ತಮ್ಮ ಉಪದೇಶಾಮೃತವನ್ನು ಐದು ದಿನಗಳ ಪರ್ಯಂತರವಾಗಿ ವೇದಾಂತ ಪರಿಷತ್ ಸತ್ಸಂಗವನ್ನು ನಡೆಸಿಕೊಟ್ಟರು. ಭಾಳ ಸಂತೋಷದ ವಿಚಾರ. ನಿತ್ಯಾನಂದ ಸದ್ಗುರು ಸ್ವಾಮಿಗಳವರ ಒಂದು ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ವಿಶೇಷವಾಗಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು, ಭಜನೆ, ಕೀರ್ತನೆ, ಪೂಜಾ, ಪುನಸ್ಕಾರ ಎಲ್ಲ ಕಾರ್ಯಕ್ರಮಗಳು ನಡೆದುಕೊಂಡು ಬಂದು ಇವತ್ತಿನ ದಿವಸ ಬೆಳಗ್ಗೆ ಶ್ರೀಗಳವರ ಒಂದು ಪಾಲಕಿ ಉತ್ಸವ, ಹಾಗೆ ಇವತ್ತು ಮತ್ತೆ ರಥೋತ್ಸವ ಕಾರ್ಯಕ್ರಮ ಇವತ್ತು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಅದಕ್ಕೋಸ್ಕರವಾಗಿ ಈ ಒಂದು ಈ ಕಾರ್ಯಕ್ರಮ ಸದ್ಗುರು ನಿತ್ಯಾನಂದ ಅಜ್ಜನವರ ಒಂದು ಕೃಪಾದೃಷ್ಟಿಯಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಮಲೆನಾಡಿನ ಸೆರಗಿನ ಈ ಮಂದಿರ ಸೆರಗಿನಲ್ಲಿ ಸುಂದರವಾದ ಈ ಮಠವನ್ನು ಸ್ಥಾಪನೆ ಮಾಡಿ ಸರ್ವ ಭಕ್ತರನ್ನ ಕೈ ಮಾಡಿ ಕರೆಯತಕ್ಕಂಥ ಕೈಲಾಸವಾಗಿ ಇವತ್ತು ಈ ಪುಣ್ಯಕ್ಷೇತ್ರ ಇವತ್ತು ರಾರಾಜಿಸ್ತಾ ಇದೆ. ಅದಕ್ಕೋಸ್ಕರವಾಗಿ ನಂಬಿ ಬಂದಿರತಕ್ಕಂಥ ಭಕ್ತರ ಕಷ್ಟ ಕಾರ್ಪಣ್ಯಗಳು ಕಳೆದು ಭಕ್ತರ ಪಾಲಿನ ಭಕ್ತರ ಪಾಲಿನ ಕಾಮಧೇನು ಕಲ್ಪವೃಕ್ಷ ಚಿಂತಾಮಣಿಯಾಗಿ ಇವತ್ತು ಈ ಮಠ ಕಂಗೊಳಿಸ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ. ಅದಕ್ಕೋಸ್ಕರವಾಗಿ ಇವತ್ತು ವಿಶೇಷವಾಗಿ ಪಾಲಕಿ ಉತ್ಸವ, ರಥೋತ್ಸವ ಅಷ್ಟೇ ಅಲ್ಲ, ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಐದು ದಿನಗಳ ಪರ್ಯಂತರವಾಗಿ ಅನ್ನದಾಸೋಹ, ನಿರಂತರ ಹಲವಾರು ಕಾರ್ಯಕ್ರಮಗಳು ಇವತ್ತು ನಡೆದುಕೊಂಡು ಬಂದು ಬಹಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಏನಪ್ಪ ಅಂದರೆ ಭಾಳ ಸಂಪನ್ನವಾಗ್ತಾಯಿದೆ. ಅದಕ್ಕೋಸ್ಕರವಾಗಿ ಈ ಒಂದು ಈ ಕಾರ್ಯಕ್ರಮ ಸದ್ಗುರು ನಿತ್ಯಾನಂದ ಅಪ್ಪನವರ ಕರಕಮಲ ಸಂಜಾತರಾಗಿರ್ತಕ್ಕಂಥ <clears throat> ಸದ್ಗುರು ಸುಬ್ರಹ್ಮಣ್ಯಪ್ಪಂಗಳವರ ಒಂದು ಕೃಪಾದೃಷ್ಟಿಯಿಂದ, ಅವರ ಕೃಪಾಶೀರ್ವಾದದಿಂದ ಇದೆಲ್ಲ ಕಾರ್ಯಕ್ರಮವು ಭಾಳ ಸುರಾಗವಾಗಿ ಭಾಳ ಸುಂದರವಾಗಿ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ರಾಷ್ಟ್ರಕವಿ ಏನು ಹೇಳ್ತಾರೆ ಹಾಗೆ ಎಲ್ಲ ಜಾತಿ ಜಾತಿ ಜನಾಂಗ ಯಾವುದೇ ಧರ್ಮ ಮತ ಭೇದ ಇಲ್ಲದೆ ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಎಲ್ಲ ಭಕ್ತರನ್ನು ಕೂಡ ಕೈ ಮಾಡಿರ್ತಕ್ಕಂಥ ಕೈಲಾಸವಾಗಿ ಕಂಚನೊಳ್ಳಿ ಇವತ್ತು ಕೈಲಾಸವಾಗಿ ಕಂಗೊಳಿಸ್ತಾ ಇದೆ. ಈ ಪ್ರತಿ ವರ್ಷ ಜಾತ್ರೆ ಜಾತ್ರಾ ಮಹೋತ್ಸವ ಉತ್ತರೋತ್ತರವಾಗಿ ಹೆಚ್ಚು ಹೆಚ್ಚಿನ ರೀತಿಯಾಗಿ ನಡ್ಕೊಂಡು ಬಂದಿದೆ. ಇದಕ್ಕೆಲ್ಲ ಈ ಭಾಗದ ಎಲ್ಲ ಭಕ್ತ ಜನರೇ ಭಾಳಷ್ಟು ಸಹಾಯ ಸಹಕಾರವನ್ನು ಸಲ್ಲಿಸ್ತಾ ಇದ್ದಾರೆ. ಪೂಜ್ಯ ಗುರುಗಳನ್ನ ಭಾಳ ಭಕ್ತಿಯಿಂದ ಆರಾಧನೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಅಂಥ ಮಹಾಮಹಿಮ ಸದ್ಗುರು ಸಿದ್ಧಾರೂಢರ ನಿತ್ಯಾನಂದ ಮಹಾಸ್ವಾಮಿಗಳವರ ಒಂದು ಈ ಈ ಕಾರ್ಯಕ್ರಮವನ್ನು ಉತ್ತರೋತ್ತರವಾಗಿ ನಡೆದು.
ಸದ್ಗುರು ನಿತ್ಯಾನಂದ ಆಶ್ರಮ ಕುರ್ದಕಂಚನಹಳ್ಳಿ ಈ ಮಠಕ್ಕೆ ಈ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಆಂಧ್ರ, ಗೋವಾ, ಕರ್ನಾಟಕ, ಹೀಗೆ ಕೊಡಗು, ಇಡೀ ನಮ್ಮ ಕರ್ನಾಟಕ ಜೊತೆಗೆ ಮತ್ತು ಗೋವಾ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಅನೇಕ ಅಲ್ಲಿನ ಭಕ್ತರು ಬರ್ತಾರೆ. ಅಷ್ಟೇ ಅಲ್ಲ, ಗೋವಾದಲ್ಲಿ ಇದರ ಶಾಖಾ ಮಠಗಳು ಅಲ್ಲಿ ಕೂಡ ಇದ್ದಾವೆ. ತುಂಬ ಜನರು ಭಕ್ತರು ಅಲ್ಲಿಂದ ಸುಮಾರು ಏನಪ್ಪ ಎರಡು ಮೂರು ಬಸ್ಸನ್ನು ಮಾಡಿಕೊಂಡು ಪ್ರತಿ ವರ್ಷ ಅಲ್ಲಿ ಭಕ್ತರು ಇಲ್ಲಿ ಬಂದಿದ್ದಾರೆ. ಬಂದು ಏನಪ್ಪ ಅಂದ್ರೆ ಅವರು ಭಾಳಷ್ಟು ಭಕ್ತಿಯಿಂದ ಅವರೆಲ್ಲ ಭಜನೆಯನ್ನು ಮಾಡುವುದು, ಆ ರಥದ ಮುಂದೆ ಅವರೆಲ್ಲ ಭಜನೆಯನ್ನು ಮಾಡುವುದು, ಹೆಂಗೆ ಸಾಲುಗಟ್ಟಿ ಅವರೆಲ್ಲ ಏನು ರೀ ಎಲ್ಲರೂ ಸ್ತ್ರೀ ಆಗಲಿ ಪುರುಷ ಯಾವುದೇ ಒಂದು ಭೇದ ಭಾವ ಇಲ್ಲದೆ ಅವರೆಲ್ಲ ಸಾಲು ಸಾಲಾಗಿ ಆ ಒಂದು ತಾಳವನ್ನು ಹಾಕ್ತಾ ಭಜನೆಯನ್ನು ಮಾಡುವುದು ನೋಡಿದರೆ ಇವತ್ತು ಎಂಥವ್ರಿಗೂ ಕೂಡ ಒಂದು ಭಕ್ತಿ ಭಾವದ ಒಂದು ರೋಮಾಂಚನ ಆಗ್ತಾಯಿದೆ.
ಈ ಕೆ ಕೆ ಹಳ್ಳಿಯ ಮಠ ಸಿದ್ಧಾರೂಢ ಸಂಪ್ರದಾಯದಂತೆ ಭಾಳ ವರ್ಷಗಳಿಂದ ನಮ್ಮ ಭಾಗದಲ್ಲಿ ಜನಸೇವೆ ಮಾಡ್ತಾ, ಧಾರ್ಮಿಕ ಸೇವೆ ಮಾಡ್ತಾ ಬಂದಂಥ ಮಠ. ಸುಬ್ರಹ್ಮಣ್ಯಂ ಸ್ವಾಮೀಜಿಯವರ ಪಾದಸ್ಪರ್ಶದಿಂದ, ಪಾದಗುಣಗಳಿಂದ ಈ ಮಠ ಬಹಳಷ್ಟು ಜನರಿಗೆ ಹಲವಾರು ರೀತಿಯ ಸಹಾಯ ಸಹಕಾರಗಳನ್ನು ಕೊಡ್ತಾ, ಜನರ ಕಷ್ಟ ಸುಖಗಳಲ್ಲಿ ಭಾಗಿಯಾಗ್ತಾ, ಸುಬ್ರಹ್ಮಣ್ಯಂ ಸ್ವಾಮೀಜಿಯವರು ಪ್ರತಿಯೊಂದು ಈ ಭಾಗದ ಜನ ಯಾವುದೇ ಕೆಲಸ ಕಾರ್ಯಗಳಿಗೆ ಮನೆಗೆ ಕರೆದ್ರೂ ಸಹ ಅಲ್ಲಿ ಹೋಗಿ ಜನರನ್ನು ಆಶೀರ್ವದಿಸುವ ಮೂಲಕ ಸಿದ್ಧಾರೂಢ ಸಂಪ್ರದಾಯವನ್ನು ಬೆಳೆಸಿಕೊಂಡು ಬಂದವರು. ಈ ಮಠದ ಮೂಲಕ ನಮ್ಮ ಸನಾತನ ಧರ್ಮ, ಸನಾತನ ಸಂಸ್ಕೃತಿಯ ಆಚಾರ ಸಂಸ್ಕೃತಿ ಇವತ್ತಿನವರೆಗೆ ಉಳ್ಕೊಂಡು ಬಂದಿದ್ದಿದೆ. ಸದಾಕಾಲ ಒಂದೇ ತೆರನಾದ ಭಕ್ತಿ ಭಾವದಿಂದ ಜನ ಇದಕ್ಕೆ ನಡ್ಕೊಳ್ತಾ ಇರುವುದರಿಂದ ಈ ಸಿದ್ಧಾರೂಢ ಸಂಪ್ರದಾಯದ ಈ ಮಠ ಸುತ್ತಮುತ್ತಲಿನ ಗ್ರಾಮಗಳಿಗೆ ಒಂದು ಆಶೋತ್ತರವನ್ನು ಇದ್ದಂಥ ಒಂದು ಮಠ ಆಗಿದ್ದರಿಂದ ಸುಬ್ರಹ್ಮಣ್ಯಂ ಸ್ವಾಮೀಜಿಯವರ ಆಶೀರ್ವಾದದಿಂದ ಈ ಸುತ್ತಮುತ್ತಲ ಗ್ರಾಮದ ಜನ ಯಾವಾಗಲೂ ಸಹ ಎಲ್ಲ ಕಷ್ಟಗಳಿಂದ, ಕಷ್ಟ ಕಾರ್ಪಣ್ಯಗಳಿಂದ ದೂರವಾಗಿ ಒಂದು ಒಳ್ಳೆಯ ಜೀವನವನ್ನು ನಡೆಸುವಂಥ ಅವಕಾಶವನ್ನು ಈ ಮಠ ಜನರಿಗೆ ಮಾಡಿಕೊಟ್ಟಿದ್ದಿದೆ. ಹೀಗಾಗಿ ಈ ಮಠದ ಮೇಲೆ ಜನರ ಅಪಾರವಾದಂಥ ಶ್ರದ್ಧೆ, ಪ್ರೇಮ, ಭಕ್ತಿ ಇದೆ. ಇದು ಪಕ್ಕದ ರಾಜ್ಯ ಗೋವಾ ರಾಜ್ಯದ ಹಲವಾರು ಭಕ್ತಾದಿಗಳು ಪ್ರತಿ ವರ್ಷ ಬಂದು ಇಲ್ಲಿ ಸ್ವಾಮೀಜಿಯವರ ಈ ರಥೋತ್ಸವದಲ್ಲಿ ಭಾಗವಹಿಸುವ ಮೂಲಕ ಸ್ವಾಮೀಜಿಯವರ ಆಶೀರ್ವಾದವನ್ನು ಪಡೆದುಕೊಳ್ಳುವ ಮೂಲಕ ಅವರೂ ಸಹ ಧನ್ಯರಾಗ್ತಾ ಇದ್ದಾರೆ. ಇದೇ ಪಕ್ಕದ ಗೋವಾ ರಾಜ್ಯದವರು ಬಂದು ಇಲ್ಲಿ ಏನು ಸ್ವಾಮೀಜಿಯವರ ಆಶೀರ್ವಾದ ತಗೊಳ್ತಾರೆ, ಅದೆಲ್ಲ ನೋಡಿದರೆ ನಾವು ಈ ಭಾಗದ ಜನ ಭಾಳ ಧನ್ಯವರು, ಪುಣ್ಯವಂತರು ಅಂತ ಹೇಳಬೇಕಾಗ್ತದೆ. ಯಾಕಂದರೆ ಈ ಮಠ ಇಲ್ಲಿ ಸ್ಥಾಪನೆಯಾಗಿ ಸುಬ್ರಹ್ಮಣ್ಯಂ ಸ್ವಾಮೀಜಿಯವರ ಸ್ವಾಮೀಜಿಯವರ ಒಂದು ನೇತೃತ್ವದಲ್ಲಿ ಈ ಮಠ ಏನು ಒಳ್ಳೆಯ ಕೆಲಸಗಳನ್ನು, ಕಾರ್ಯಗಳನ್ನು ಮಾಡ್ತಾ ಇದೆ, ಸಾಮಾಜಿಕ ಕಾರ್ಯಗಳನ್ನು ಏನು ಮಾಡ್ತಾ ಇದೆ, ಧಾರ್ಮಿಕ ಕಾರ್ಯಗಳನ್ನು ಏನು ಮಾಡ್ತಾ ಇದ್ದೇವೆ. ಈ ಭಾಗದ ಒಂದು ಜನರ ಪ್ರತಿನಿಧಿಯಾಗಿ, ಪ್ರಥಮ ಸೇವಕನಾಗಿ ಸದಾಕಾಲ ನಾನೂ ಸಹ ಈ ಮಠದ ಭಕ್ತನಾಗಿ ನನ್ನಿಂದ ಕಾಲ ಕಾಲಕ್ಕೆ ಯಾವುದೇ ರೀತಿಯ ಸೇವೆ ಸಹಕಾರಗಳು ಕೊಡಲಿಕ್ಕೆ ಸದಾ ಸಿದ್ಧನಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಘಾತಕ ಮಾಡುವುದು ಒಳ್ಳೆಯ.
ಅದಲ್ಲ. ಅದು ಹೇಗೆಂದರೆ ಸಾಯಂಕಾಲದೋಳು ಅನೇಕ ಪಕ್ಷಿಗಳು ಒಂದೇ ಮರದೊಳಗೆ ಕೂತು ರಾತ್ರಿ ಕಾಲದೋಳು ಅಗಲಿ ಹೋಗುವಂತೆ ನಿಮ್ಮ ಸತಿ ಸುತಾದಿಗಳು ಅಗಲಿ ಹೋಗುವರಲ್ಲದೆ ಮುಂದೆ ಏನು ಬರುವುದಿಲ್ಲ. ಅದು ಹಾಗಿರಲಿ, ಹೆಂಡತಿಯಲ್ಲಿ ಸುಖವೆನ್ನುವಿರ? ಹೆಂಡತಿಯಲ್ಲಿ ಸುಖವಿಲ್ಲ. ಹೆಂಡತಿಗೆ ಕಂಡ ಕಂಡದನ್ನು ತಂದು ಕೊಟ್ಟರೆ ಕಂಡತನದಿಂದ ಒಂಡ ಗಂಡನ ಇತ್ತ ಬಾಯಿ ಎನ್ನುವಳ. ರುದ್ರ ದೇವ, ಮಕ್ಕಳಲ್ಲಿ ಸುಖವೆನ್ನುವಿರ? ಮಕ್ಕಳಲ್ಲಿ ಸುಖವಿಲ್ಲ. ಮಕ್ಕಳಲ್ಲಿ ಅತಿ ಪ್ರೀತಿಯಿಂದ ಹಾಲು, ಬೆಣ್ಣೆ, ತುಪ್ಪ, ತೈಲ, ಮದುವೆಯನ್ನು ಮಾಡಿದರೆ ವಿನಯದಿಂದ ಯಾತನೆ ಬಾಯಿಯನ್ನು ತೆರೆಯುವರು?
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.